ಮಹತ್ವದ ಬೆಳವಣಿಗೆಯಲ್ಲಿ ಸರ್ಕಾರದ ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೆ ಮೀಸಲಾತಿನ ಎಸ್ ಅಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಕಾರಣವೂ ಕೂಡ ಇದೆ. ಮುಸ್ಲಿಂ ಸಮುದಾಯಕ್ಕೆ ಸರ್ಕಾರದ ಗುತ್ತಿಗೆಯಲ್ಲಿ ಇನ್ನು ಮುಂದೆ ಮೀಸಲಾತಿ ಸಿಗತ್ತಾ? ಯಾಕಂತಂದ್ರೆ ಗುತ್ತಿಗೆಯಲ್ಲಿ ಮೀಸಲಾತಿ ನೀಡಬೇಕು ಅಂತ ಮುಸ್ಲಿಂ ಶಾಸಕರು ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರ ಬರೆದಿದ್ದಾರೆ. ಮುಸ್ಲಿಂ ಶಾಸಕರ ಪತ್ರವನ್ನ ಸಿಎಂ ಆರ್ಥಿಕ ಇಲಾಖೆಗೆ ವರ್ಗಾಯಿಸಿದ್ದಾರೆ. ಪ್ರಸ್ತಾವನೆ ಪರಿಶೀಲಿಸುವಂತೆ ಆರ್ಥಿಕ ಇಲಾಖೆಗೆ ಸಿಎಂ ಟಿಪ್ಪಣಿ ಬರೆದಿದ್ದಾರೆ. ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಿಂದ ಸರ್ಕಾರಕ್ಕೆ ಪ್ರಸ್ತಾವನೆ ಬಂದಿದೆ, ಆ ಪ್ರಸ್ತಾವನೆ ಪರಿಶೀಲನೆ ಮಾಡಬೇಕು ಅಂತ ಆರ್ಥಿಕ ಇಲಾಖೆಗೆ ಸಿಎಂ ಅದನ್ನ ವರ್ಗಾಯಿಸಿದ್ದಾರೆ. ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಶೇಕಡಾ ನಾಲ್ಕರಷ್ಟು ಮೀಸಲಾತಿ ನೀಡಬೇಕು ಅಂತ ಮನವಿ ಮಾಡಲಾಗಿದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಸಿಎಂ ಟಿಪ್ಪಣಿ ಪತ್ರದ ಪ್ರತಿ ಲಭ್ಯ ಆಗಿದೆ. ಮೀಸಲಾತಿ ಪ್ರಸ್ತಾವನೆ ಪರಿಶೀಲನೆ ಮಾಡ್ತಾ ಇದೆ ಸರ್ಕಾರ. ಟಿಪ್ಪಣಿಯ ಪತ್ರವನ್ನ ನೀವು ಸ್ಕ್ರೀನ್ ನಲ್ಲಿ ಗಮನಿಸ್ತಾ ಇದ್ದೀರಿ. ಮುಸ್ಲಿಂ ಸಮುದಾಯಕ್ಕೆ ಸರ್ಕಾರದ ಗುತ್ತಿಗೆಯಲ್ಲಿ ಮೀಸಲಾತಿ ತರಲು ಸಲ್ಲಿಕೆಯಾಗಿರುವಂತಹ ಪ್ರಸ್ತಾವನೆ ಇದು. ಮುಸ್ಲಿಂ ಶಾಸಕರು ಬರೆದಂತಹ ಪತ್ರ, ಆ ಪತ್ರದಲ್ಲಿ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಶೇಕಡ ನಾಲ್ಕರಷ್ಟು ಮೀಸಲಾತಿ ನೀಡಬೇಕು ಅಂತ ಮನವಿ ಮಾಡಲಾಗಿದೆ. ಆ ಮನವಿ ಸಲ್ಲಿಸಿರುವಂತಹ ಒಂದು ಪ್ರಸ್ತಾವನೆ, ಆ ಪ್ರಸ್ತಾವನೆಯನ್ನ ಈಗ ಸಿಎಂ ಸಿದ್ದರಾಮಯ್ಯ ಆರ್ಥಿಕ ಇಲಾಖೆಗೆ ವರ್ಗಾಯಿಸಿದ್ದಾರೆ, ಪರಿಶೀಲನೆ ಮಾಡಬೇಕು ಅಂತ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಸಿಎಂ ಟಿಪ್ಪಣಿ ಪತ್ರದ ಪ್ರತಿ ಲಭ್ಯವಾಗಿದೆ. ಮೀಸಲಾತಿ ಪ್ರಸ್ತಾವನೆ ಪರಿಶೀಲನೆ ಆಗ್ತಾ ಇದೆ ಸರ್ಕಾರದಿಂದ. ಸರ್ಕಾರದ ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೆ ಮೀಸಲಾತಿನ ಸಿಎಂಗೆ ಪತ್ರ ಬರೆದ ಮುಸ್ಲಿಂ ಸಚಿವರು ಮತ್ತು ಶಾಸಕರು. ಮುಸ್ಲಿಂ ಸಚಿವರು ಶಾಸಕರ ನಿಯೋಗದಿಂದ ಸಿಎಂ ಸಿದ್ದರಾಮಯ್ಯ ಅವರಲ್ಲಿ ಮನವಿ ಮಾಡಿಕೊಳ್ಳಲಾಗಿದೆ. ಸಚಿವರಾದ ಜಮೀರ್ ಅಹಮದ್ ಖಾನ್, ರಹೀಂ ಖಾನ್ ಸಿಎಂ ಅವರನ್ನ ಭೇಟಿಯಾಗಿದ್ದಾರೆ. ಸಿಎಂ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್ಗೆ ಪತ್ರ ಕೊಟ್ಟಿದ್ದಾರೆ. ಕಾಮಗಾರಿಯಲ್ಲಿ ಶೇಕಡ ನಾಲ್ಕರಷ್ಟು ಮುಸ್ಲಿಮರಿಗೆ ಮೀಸಲಾತಿ ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡಿದ್ದಾರೆ. ಮುಸ್ಲಿಂ ಶಾಸಕರ ಮನವಿಯಂತೆ ಆರ್ಥಿಕ ಇಲಾಖೆಗೆ ಸಿಎಂ ಸಿದ್ದರಾಮಯ್ಯ ಸೂಚನೆಯನ್ನ ಕೊಟ್ಟಿದ್ದಾರೆ. ಕಡತ ಮಂಡಿಸಲು ಆರ್ಥಿಕ ಇಲಾಖೆಗೆ ಈಗ ಸೂಚನೆ ಹೋಗಿದೆ ಸಿದ್ದರಾಮಯ್ಯನವರಿಂದ. ಆಗಸ್ಟ್ನಲ್ಲೇ ಪತ್ರ ಬರೆದಿದ್ರು. ಆಗಸ್ಟ್ನಲ್ಲೇ ಪತ್ರ ಬರೆದು ಮುಸ್ಲಿಂ ಸಚಿವರು ಶಾಸಕರು ಮನವಿ ಮಾಡಿಕೊಂಡಿದ್ದಾರೆ. ಈಗ ಈ ಪತ್ರದ ಕುರಿತು ಬಹಿರಂಗ ಆಗಿದೆ. ಬೈ ಎಲೆಕ್ಷನ್ ಬೇರೆ. ಸೊ ಈ ಸಂದರ್ಭದಲ್ಲಿ ಈ ಪ್ರಸ್ತಾವನೆ ವಿಷಯ ಹೊರ ಬರ್ತಾ ಇರೋದು ಏನಾದರೂ ಉದ್ದೇಶ ಇದೆಯಾ? ಯಾಕಂತಂದ್ರೆ ಬೈ ಎಲೆಕ್ಷನ್ನಲ್ಲಿ ಮುಸ್ಲಿಂ ಮತದಾರರನ್ನ ಗಟ್ಟಿಯಾಗಿ ಹಿಡ್ಕೊಳ್ಬೇಕು ಅನ್ನುವಂತಹ ಹಿನ್ನೆಲೆ ಚಿಂತನೆಯಿಂದಲೇ ಈ ಬೆಳವಣಿಗೆ ಆಗ್ತಾ ಇದೆಯಾ? ಈ ಚರ್ಚೆಯು ಕೂಡ ಆಗ್ತಾ ಇದೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಈಗ ಮುಸ್ಲಿಂ ಸಚಿವರುಗಳು ಹಾಗೆ ಶಾಸಕರು ಸಿದ್ದರಾಮಯ್ಯನವರಿಗೆ ಪತ್ರ ಏನ್ ಬರೆದಿದ್ದಾರೆ, ಸರ್ಕಾರದ ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಬೇಕು ಅನ್ನುವಂತಹ ಮನವಿ ಪತ್ರ. ಸೊ ಅದು ಈಗ ವರ್ಗ ಆಗಿರುವಂಥದ್ದು. ಸಿಎಂ ಸಿದ್ದರಾಮಯ್ಯನವರೇ ಆರ್ಥಿಕ ಇಲಾಖೆಗೆ ವರ್ಗಾವಣೆ ಮಾಡಿದ್ದಾರಂತಂದ್ರೆ ಸೊ ಅವರೂ ಕೂಡ ಕಾಯ್ದೆ ತಿದ್ದುಪಡಿಗೆ ಒಂದು ರೀತಿ ಮನಸ್ಸು ಮಾಡಿದ್ದಾರೆ ಅನ್ನುವಂತಹ ಸೂಚನೆನಾ?
ವೀಣಾ, ಆಗಸ್ಟ್ನಲ್ಲೇ ಮುಸ್ಲಿಂ ಸಮುದಾಯದ ಜನಪ್ರತಿನಿಧಿಗಳು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹ್ಮದ್ ಅವರ ಲೆಟರ್ ಹೆಡ್ನ ಮೂಲಕ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾರೆ. ಅಂದರೆ ಸೆಕೆಂಡ್ ಬಿ ಅಡಿಯಲ್ಲಿ ಬರುವಂಥ ಅಲ್ಪಸಂಖ್ಯಾತ ವರ್ಗಕ್ಕೆ ಸರ್ಕಾರದ ಕಾಮಗಾರಿಗಳಲ್ಲಿ ಶೇಕಡ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡಬೇಕು ಅನ್ನುವಂತಹ ಮನವಿಯನ್ನು ಮಾಡ್ತಾರೆ. ಆ ಮನವಿ ಪತ್ರಕ್ಕೆ ಬಹುತೇಕ ಸರ್ಕಾರದ ಜ ಶಾಸಕರು, ಸಚಿವರುಗಳು ಕೂಡ ಸಹಿ ಮಾಡಿದ್ದಾರೆ. ಸಚಿವ ಜಮೀರ್ ಅಹಮದ್ ಇರ್ಬೋದು, ರಹೀಂ ಖಾನ್ ಇರ್ಬೋದು, ಶಾಸಕರಾದಂಥ ಇಕ್ಬಾಲ್ ಹುಸೇನ್, ರಿಜ್ವಾನ್ ಅರ್ಷದ್ ಜೊತೆಗೆ ತನ್ವೀರ್ ಸೇಠ್, ಎಮ್ ಎಲ್ ಸಿಗಳು ಕೂಡ ಅದಕ್ಕೆ ಸಹಿ ಮಾಡಿದ್ದಾರೆ. ಬಲ್ಕೀಶ್ ಬಾನೂರ್ ಇರ್ಬೋದು, ಸಲೀಂ ಅಹ್ಮದ್ ಅವರು ಇರ್ಬೋದು, ಅಬ್ದುಲ್ ಜಬ್ಬಾರ್ ಇರ್ಬೋದು, ಸಾಕಷ್ಟು ಜನ ಮುಸ್ಲಿಂ ಸಮುದಾಯದ ಜನಪ್ರತಿನಿಧಿಗಳು ಈ ಮನವಿ ಪತ್ರಕ್ಕೆ ಸಹಿ ಹಾಕ್ತಾರೆ. ಸಹಿ ಹಾಕಿ ಮುಖ್ಯಮಂತ್ರಿಗಳಿಗೆ ಈ ಮನವಿ ಪತ್ರವನ್ನು ಸಲ್ಲಿಸಿದಾಗ ಮುಖ್ಯಮಂತ್ರಿಗಳು ಆ ಮನವಿ ಪತ್ರದ ಮೇಲೆ ಒಂದು ಸಹಿ ಹಾಕಿದ್ದಾರೆ. ಆರ್ಥಿಕ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳಿಗೆ ಅನ್ನುವಂಥದ್ದನ್ನು ಬರೆದು ಕಡತದೊಂದಿಗೆ ಪರಿಶೀಲಿಸಿ ಮಂಡಿಸಿ ಅನ್ನುವಂಥ ಒಂದು ಸೂಚನೆಯನ್ನು ಕೂಡ ಆರ್ಥಿಕ ಇಲಾಖೆಗೆ ಆ ಪತ್ರದ ಮುಖೇನ ಕಳಿಸ್ಕೊಟ್ಟಿದ್ದಾರೆ. ಸೊ ಈಗ ಆರ್ಥಿಕ ಇಲಾಖೆ ಈ ಮನವಿಯನ್ನು, ಅಂದರೆ ಮುಸ್ಲಿಂ ಸಮುದಾಯದ ಜನಪ್ರತಿನಿಧಿಗಳ ಮನವಿ ಏನಂದರೆ ಸರ್ಕಾರದ ಕಾಮಗಾರಿಗಳಲ್ಲಿ, ಟೆಂಡರ್ಗಳಲ್ಲಿ ನಾಲ್ಕು ಪರ್ಸೆಂಟ್ ಮುಸ್ಲಿಮರಿಗೆ ಮೀಸಲಾತಿ ಕೊಡಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಡ್ರಾಫ್ಟನ್ನು ಆರ್ಥಿಕ ಇಲಾಖೆ ರೆಡಿ ಮಾಡಿ ಆನಂತರ ಮುಖ್ಯಮಂತ್ರಿಗಳಿಗೆ ಪ್ರಸ್ತಾವನೆ ಸಲ್ಲಿಸಬೇಕಾಗತ್ತೆ. ಅದು ಕ್ಯಾಬಿನೆಟ್ಗೆ ಬರುತ್ತೆ, ಆಮೇಲೆ ಬಿಲ್ ಮಂಡನೆ ಆಗುವಂಥದ್ದು ಬೆಳಗಾವಿ ಅಧಿವೇಶನದಲ್ಲಾಗುತ್ತೋ ಯಾವಾಗ ಆಗುತ್ತೋ ಗೊತ್ತಿಲ್ಲ. ಆದರೆ ಒಂದು ಪ್ರಕ್ರಿಯೆಗೆ ಚಾಲನೆ ಅಂತೂ ಸಿಕ್ಕಿದೆ. ಆರ್ಥಿಕ ಇಲಾಖೆಗೆ ಮುಖ್ಯಮಂತ್ರಿಗಳ ಸೂಚನೆಯಿಂದಾಗಿ ಸಹಜವಾಗಿ ಅವರೊಂದು ಡ್ರಾಫ್ಟ್ ರೆಡಿ ಮಾಡ್ತಾರೆ. ಜೊತೆಗೆ ಯಾವ ಆಧಾರದ ಮೇಲೆ ಕೊಡಲಿಕ್ಕೆ ಅವಕಾಶಗಳಿದ್ದಾವೆ ಮತ್ತು ಕಾನೂನಾತ್ಮಕವಾದ ಅಂಶಗಳನ್ನು ಕೂಡ ಅವರು ತಿಳಿದುಕೊಳ್ಬೇಕಾಗುತ್ತೆ. ಹೀಗಾಗಿ ಕಾನೂನು ಇಲಾಖೆಯ ಅಭಿಪ್ರಾಯವನ್ನು ಕೂಡ ಆರ್ಥಿಕ ಇಲಾಖೆ ತೆಗೆದುಕೊಳ್ಳುತ್ತೆ. ಆ ಅಭಿಪ್ರಾಯವನ್ನು ತೆಗೆದುಕೊಂಡ ಬಳಿಕ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಇದನ್ನ ಅನುಮೋದನೆ ಪಡಿಸುವಂತ ನಿಟ್ಟಿನಲ್ಲಿ ಪ್ರಕ್ರಿಯೆಗಳು ಆರಂಭ ಆಗುತ್ತೆ. ಒಂದಂತೂ ನಿಶ್ಚಿತ, ಇಡೀ ಪ್ರಕ್ರಿಯೆ ಮುಸ್ಲಿಂ ಸಮುದಾಯಕ್ಕೆ ಸರ್ಕಾರದ ಕಾಮಗಾರಿಗಳಲ್ಲಿ ಮೀಸಲಾತಿ ನೀಡಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಕ್ರಿಯೆಗಂತೂ ಚಾಲನೆ ಸಿಕ್ಕಿದೆ. ಆಗಸ್ಟ್ನಲ್ಲಿ ಮನವಿ ಮಾಡಿದ್ರು, ಈಗ ಅದು ಆರ್ಥಿಕ ಇಲಾಖೆಗೆ ಹೋಗಿರೋದ್ರಿಂದ ಆರ್ಥಿಕ ಇಲಾಖೆ ಯಾವ ಹಂತದಲ್ಲಿ ಇದನ್ನ ಪರಿಶೀಲಿಸ್ತಾ ಇದೆ.
ಎಸ್ ಮಾರುತೇಶ್ ಮಾರುತೇಶ್ ಈಗ ನಾಳೆ ಬೈ ಎಲೆಕ್ಷನ್ ಇದೆ, ಅದಕ್ಕೂ ಮುನ್ನ ದಿನ ಆ ಆಗಸ್ಟ್ನಲ್ಲೇ ಬರೆದಂತಹ ಪತ್ರ, ಆ ಪತ್ರದಲ್ಲಿ ಮನವಿ ಮಾಡಿರುವಂಥದ್ದು ಅಂದ್ರೆ ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೂ ಕೂಡ ಮೀಸಲಾತಿ ಸಿಗಬೇಕು ಅನ್ನುವಂಥದ್ದು.
ಒಂದು ವೇಳೆ
ಸೊ ಈಗ ಅದು ಬೆಳಕಿಗೆ ಬರ್ತಾ ಇರುವಂಥದ್ದು. ಸೊ ಇದು ಕೂಡ ಒಂದು ರಾಜಕೀಯ ಗಿಮಿಕ, ಮುಸ್ಲಿಂ ಮತದಾರರನ್ನ ಹಿಡಿದಿಟ್ಕೊಳ್ಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿಯೇ ಈ ಬೆಳವಣಿಗೆ ಏನಾದ್ರೂ ಆಯ್ತಾ? ಆ ಚರ್ಚೆ ಆಗ್ತಾ ಇದೆ ಅಲ್ವಾ?
ಅಲ್ಲ, ಎರಡೂ ರೀತಿಯಾದಂಥ ಚರ್ಚೆಗಳು ನಡೀತಾ ಇದೆ. ಒಂದು ಕಡೆ ಮೂರು ಕ್ಷೇತ್ರಗಳಲ್ಲಿ ಮುಸ್ಲಿಂ ಸಮುದಾಯದ ಮತ ಬ್ಯಾಂಕನ್ನ ಹಿಡಿದಿಟ್ಕೊಳ್ಳುವಂತಹ ಪ್ರಯತ್ನ ಇದು ಅನ್ನುವಂಥ ವಿಶ್ಲೇಷಣೆಗಳು ಒಂದು ಕಡೆ ಆಗ್ತಾ ಇದ್ರೆ, ಮುಸ್ಲಿಂ ಸಮುದಾಯಕ್ಕೆ ಮೀಸಲಾತಿ ಅಂದಾಗ ಸಹಜವಾಗಿ ಬೇರೆ ಸಮುದಾಯಗಳು ಕೂಡ ಸರ್ಕಾರಕ್ಕೆ ಎದುರು ನಿಲ್ಲುವಂತಹ ಸಾಧ್ಯತೆಗಳು ಕೂಡ ಇದ್ದಾವೆ.
ಹ್ಮ್ ಡೆಫಿನೆಟ್ಲಿ.
ಯಾಕೆಂದ್ರೆ ಒಂದು ಒಕ್ಕಲಿಗ ಡಾಮಿನೆಂಟ್ ಕ್ಷೇತ್ರ ಚನ್ನಪಟ್ಟಣ, ಲಿಂಗಾಯತ ಡಾಮಿನೆಂಟ್ ಕ್ಷೇತ್ರ ಶಿಗ್ಗಾವಿ. ಹೀಗಾಗಿ ಈ ಕ್ಷೇತ್ರಗಳಲ್ಲಿ ಸರ್ಕಾರದ ಎಗೇನೆಸ್ಟ್ ಆಗಿ ಕನ್ಸಾಲಿಡೇಷನ್ ಆಗುವಂತಹ ಅಪಾಯ ಕೂಡ ಇದೆ. ಸೊ ಇದು ಬಹುಶಃ ಸರ್ಕಾರಕ್ಕೆ ಇದು ಬಹಿರಂಗ ಆಗಬೇಕಾದಂತಹ ಪರಿಸ್ಥಿತಿ ಇರಲಿಲ್ಲ. ಬಹುಶಃ ಆರ್ಥಿಕ ಇಲಾಖೆ ಪ್ರಸ್ತಾವನೆ ಏನಾದರೂ ಸಲ್ಲಿಸಿರ್ಬೋದಾ, ಅಥವಾ ಈ ಫೈಲ್ನ ಬೆಳವಣಿಗೆಗಳು ಅಂದರೆ ಈ ಫೈಲ್ನ ಆಕ್ಟಿವಿಟಿಗಳು ಮುಂದುವರೆದಿರುವ ಕಾರಣಕ್ಕಾಗಿ ಇದು ಬಹಿರಂಗ ಆಗಿದೆ. ಅದು ಕೂಡ ನಾಳೆ ಮತದಾನ ನಡೀತಾ ಇದೆ ಮೂರು ಕ್ಷೇತ್ರಗಳ ಉಪಚುನಾವಣೆದು. ಇಂಥ ಸಂದರ್ಭದಲ್ಲಿ ಇದು ಬಹಿರಂಗ ಆಗಿರ್ತಕ್ಕಂಥದ್ದು ಸಹಜ ವಿಪಕ್ಷಗಳಿಗೆ ಮತ್ತೊಂದು ಅಸ್ತ್ರ ಸಿಕ್ಕಂತಾಗಿದೆ. ಸಾಮಾಜಿಕ ಜಾಲತಾಣಗಳಿರ್ಬೋದು, ವಾಟ್ಸಾಪ್ ಇರ್ಬೋದು, ಫೇಸ್ಬುಕ್, ಹೀಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಹೆಚ್ಚು ಪ್ರಚಾರಕ್ಕೂ ಕೂಡ ಇದನ್ನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಬಳಸ್ಕೊಳ್ಳುವಂಥ ಪ್ರಯತ್ನಕ್ಕೂ ಕೂಡ ಮುಂದಾಗ್ತಾ ಇದ್ದಾವೆ. ಹಾಗಾಗಿ ಈ ಪ್ರಕ್ರಿಯೆಗೆ ಚಾಲನೆ ನೀಡಿರ್ತಕ್ಕಂಥದ್ದು ಇದೆಯಲ್ಲ, ಇದು ಸರ್ಕಾರಕ್ಕೆ ಒಂದು ರೀತಿ ತಿರುಗುಬಾಣ ಆಗುವಂತಹ ಸಾಧ್ಯತೆಗಳಿದೆ. ಒಂದು ಕಡೆ ಮುಸ್ಲಿಂ ಕನ್ಸಾಲಿಡೇಷನ್ ಆಗಿ ಈ ಈ ವಿಚಾರವನ್ನು ಪ್ರಸ್ತಾಪ ಅಥವಾ ಈ ಈ ಬೆಳವಣಿಗೆಗಳಾಗಿದ್ದರೆ ಅದು ಬೇರೆ ಸಮುದಾಯಗಳಿಗೂ ಕೂಡ ಸರ್ಕಾರಕ್ಕೆ ಅಗೇನೆಸ್ಟ್ ಆಗಿ ಕನ್ಸಾಲಿಡೇಷನ್ ಆಗುವಂತಹ ಅಪಾಯ ಕೂಡ ಇದೆ. ಸೊ ಸರ್ಕಾರ ಇದನ್ನ ಹೇಗೆ ನೋಡುತ್ತೆ ಅನ್ನೋದು ನೋಡ್ಬೇಕು. ಯಾಕಂದ್ರೆ ಒಳಮಾಸ್ ಒಳ ಮೀಸಲಾತಿ ವಿಚಾರದಲ್ಲೂ ಕೂಡ ವೀಣಾ ಇದೇ ರೀತಿ ಚುನಾವಣೆಯ ಕಾರಣಕ್ಕಾಗಿ ಮಾಡಿದ್ದಾರೆ ಅನ್ನುವಂಥ ಚರ್ಚೆಗಳಿದಾವೆ. ಮೂರು ಕ್ಷೇತ್ರದಲ್ಲೂ ಕೂಡ ದಲಿತರ ಮತಗಳಿದಾವೆ. ಆದರೆ ಒಳ ಮೀಸಲಾತಿ ಇದು ಕ್ಯಾಬಿನೆಟ್ ನಿರ್ಧಾರ ಆಗಿ ಇವತ್ತು ಹದಿನೈದು ದಿನ ಆದರೂ ಕೂಡ ಸಿಂಗಲ್ ಮ್ಯಾನ್ ಕಮಿಷನ್ ಮಾಡಲಿಲ್ಲ. ಇದು ಈ ಥರದ ಚರ್ಚೆಗಳು ಕೂಡ ಇದ್ದಾವೆ. ಅದೇ ರೀತಿ ಈ ಮುಸ್ಲಿಂ ಮೀಸಲಾತಿ ವಿಚಾರ, ಮುಸ್ಲಿಂ ಸಮುದಾಯದ ಸಮುದಾಯದವರಿಗೆ ಕಾಮಗಾರಿಗಳಲ್ಲಿ ಮೀಸಲಾತಿ ಕೊಡುವಂಥ ಈ ಪ್ರಕ್ರಿಯೆಗೆ ಚಾಲನೆ ಕೊಟ್ಟಿರೋದಿರ್ಬೋದು, ಅಥವಾ ಮುಖ್ಯಮಂತ್ರಿಗಳು ಆರ್ಥಿಕ ಇಲಾಖೆಗೆ ಬರೆದ ಸೂಚನೆ ಕೊಟ್ಟಿರ್ತಕ್ಕಂಥ ಪತ್ರ ಬಹಿರಂಗ ಆಗಿರೋದಿರ್ಬೋದು, ಇದು ಚುನಾವಣೆಗಳ ಮೇಲೆ ನಿಶ್ಚಿತವಾಗಿಯೂ ಪರಿಣಾಮ ಬೀರಬಹುದು.
Yes
ಆದರೆ ಒಂದು ದೊಡ್ಡ ಪರ್ಸೆಂಟೇಜ್ ಅಲ್ಲದೇ ಇದ್ರೂ ಒಂದಷ್ಟು ಪರ್ಸೆಂಟೇಜ್ ಸರ್ಕಾರಕ್ಕೆ ಅಗೇನೆಸ್ಟ್ ಆಗಬಹುದಾದಂತಹ ಅಪಾಯ ಕೂಡ ಇದೆ Veena.
hmm yes yes thank you thank you Marutesh ತಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.